ಎಲ್ಲರಿಗೂ ನಮಸ್ಕಾರ. ನಾನು ಸ್ವರ, ಕಥೆಯಿಂದ ಕಲಿಕೆಗೆ ಸ್ವಾಗತ. ಇವತ್ತು ನಾನು ಒಂದು ಮರ ಅಯೋಧ್ಯೆಯ ಮಹಾರಾಜ ಆಗುವಂತ ಕತೆ ಹೇಳ್ತಿದ್ದೇನೆ. ಏನಿದು, ಒಂದು ಮರ ಅಯೋಧ್ಯೆಯ ರಾಜ ಆಗುತ್ತಿದೆಯಲ್ಲ, ನಿಮಗೆ ಹಾಗೆ ಯೋಚನೆ ಬರ್ಬೋದಲ್ವಾ? ಈ ಕಥೆನ ಪೂರ್ತಿ ಕೇಳಿ. ಚಿತ್ರಕೂಟ ಎಂಬ ಕಾಡಿನಲ್ಲಿ ಒಂದು ದೊಡ್ಡ ಮರ ಇರುತ್ತೆ. ಅಲ್ಲೇ ಆ ಮರದ ಹತ್ತಿರ ಒಬ್ಬ ಸಾಧು ಹಾಗೂ ಅವರ ಶಿಷ್ಯರು ಬರುತ್ತಾರೆ. ಆ ಮರನ ನೋಡಿ ಬಹಳ ಖುಷಿಪಟ್ಟು ಅಲ್ಲೇ ವಿಶ್ರಾಂತಿ ತೆಕ್ಕೊಂಡು ಹಣ್ಣುಗಳೆಲ್ಲ ತಿಂದು ಅಲ್ಲಿ ಎರಡು ಮೂರು ದಿವಸಗಳು ಇರುತ್ತಾರೆ. ಆ ಋಷಿಗಳು ಹೋಗುವಾಗ ಬಹಳ ಖುಷಿಯಾಗಿ ಮರಕ್ಕೆ ಹೇಳ್ತಾರೆ, ನೀನು ನೀನು ನನಗೆ ವಿಶ್ರಾಂತಿ ಹಾಗೂ ಹಣ್ಣುಗಳನ್ನು ಕೊಟ್ಟಿದ್ಯಲ್ಲ, ಈಗ ನಿನಗೆ ಏನು ಬೇಕೋ ಕೇಳು, ನಾನು ನಿನಗೆ ವರ ಕೊಡ್ತಿದ್ದೇನೆ ಅಂತ ಹೇಳ್ತಾರೆ. ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ ಅಷ್ಟೇ, ಆದ್ರೂ ನನಗೆ ಒಂದು ಆಸೆ ಇದೆ, ನಾನು ರಾಜ ಆಗಬೇಕು, ಸಿಂಹಾಸನದ ಮೇಲೆ ಕೂತ್ಕೊಳ್ಬೇಕು ಅಂತ ಆ ಮರ ಹೇಳುತ್ತೆ. ಆಗ ಆ ಋಷಿಗಳು ಮರಕ್ಕೆ ಹೇಳ್ತಾರೆ, ಆಗ್ಲಿ, ನೀನಿನ್ನ ಪರೋಪಕಾರ ಮಾಡಿದ್ಯಲ್ಲ, ಆಗಲಿ ಅಂತ ಹೇಳ್ತಾರೆ. ಆಗ ಅಲ್ಲಿದ್ದ ಒಬ್ಬ ಶಿಷ್ಯ ಋಷಿಗಳನ್ನ ಕೇಳ್ತಾರೆ, ಆ ಮರ ರಾಜ ರಾಜ ಆಗಕ್ಕೆ ಸಾಧ್ಯನಾ, ಅದು ಹೇಗೆ? ಆಗ ಋಷಿಗಳು ಹೇಳ್ತಾರೆ, ದೇವರು ಏನು ಬೇಕಾದರೂ ಮಾಡಬಹುದು, ಅವನಿಗೆ ಎಲ್ಲ ಸಾಧ್ಯ. ಇದು ಪರೋಪಕಾರ ಮಾಡಿರೋದ್ರಿಂದ ದೇವರು ಇದರ ಆಸೆಯನ್ನು ನೆರವೇರಿಸ್ತಾನೆ. ಮತ್ತೆ ಆ ಋಷಿಗಳು ಮತ್ತು ಶಿಷ್ಯರು ಹೊರಡ್ತಾರೆ. ಮತ್ತೆ ತುಂಬ ವರ್ಷಗಳಾದ ನಂತರ ಆ ಆ ಚಿತ್ರಕೂಟ ಕಾಡಿಗೆ ಬರ್ತಾರೆ. ಅಲ್ಲಿದ್ದ ಇನ್ನೂ ಒಂದು ಮರ ಋಷಿಗಳನ್ನ ನೋಡಿ ಬನ್ನಿ ಬನ್ನಿ ಅಂತ ಕರೆದು ಹೇಳತ್ತೆ, ನಿಮ್ಮ ವರ ಫಲ ಕೊಡ್ತು, ನೀವು ವರ ಕೊಟ್ಟಂತ ಮರ ಅಯೋಧ್ಯೆಯ ಮಹಾರಾಜ ಆಗಿತ್ತು ಅಂತ ಹೇಳತ್ತೆ. ಆಗ ಅಲ್ಲಿದ್ದ ಒಬ್ಬ ಶಿಷ್ಯ ಕೇಳ್ತಾನೆ, ಏನು, ಈ ಮರ ಅಯೋಧ್ಯೆಯ ಮಹಾರಾಜ ಆಗಿತ್ತಾ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದ ಇನ್ನ ಒಂದು ಮರ ಕಥೆಯನ್ನು ಹೇಳುತ್ತೆ, ಋಷಿಗಳೇ, ನೀವು ಇಲ್ಲಿಂದ ಹೋದ ಮೇಲೆ ಶ್ರೀರಾಮಚಂದ್ರ ದೇವರು ಇಲ್ಲಿ ಬರ್ತಾರೆ, ಚಿತ್ರಕೂಟ ಕಾಡಿಗೆ ವನವಾಸಕ್ಕೆ ಬರ್ತಾರೆ. ರಾಮಚಂದ್ರ ದೇವರು ಇಲ್ಲಿ ಬಂದ ಮೇಲೆ ಸ್ವಲ್ಪ ದಿನಗಳಾದ ನಂತರ ಭರತನು ಬರ್ತಾನೆ ಇಲ್ಲಿ ಅಣ್ಣನನ್ನ ವಾಪಸ್ ಕರ್ಕೊಂಡು ಹೋಗಲಿಕ್ಕೆ. ಆದರೆ ರಾಮಚಂದ್ರ ದೇವರು ಅಯೋಧ್ಯಕ್ಕೆ ಹೋಗ್ ವಾಪಸ್ ಹೋಗಲಿಕ್ಕೆ ಒಪ್ಕೊಳ್ಳೋದೇ ಇಲ್ಲ. ಆಗ ಭರತ ಹೇಳ್ತಾನೆ, ನೀವು ಬರದೇ ಇದ್ರೂ ಪರವಾಗಿಲ್ಲ, ನಾನು ನಿಮ್ಮ ಪಾದುಕೆಗಳನ್ನ ರಾಜನಾಗೆ ಮಾಡ್ತೇನೆ, ನಿಮ್ಮ ಪಾದುಕೆಗಳನ್ನೇ ಸಿಂಹಾಸನದ ಮೇಲೆ ಕೂಡಿಸ್ತೇನೆ ಅಂತ ಭರತ ಹೇಳ್ತಾನೆ. ಆಗ ಭರತ ಈ ವರ ಕೊಟ್ಟಂತ ಮರನ ಕಡಿದು ಪಾದುಕೆಗಳನ್ನ ಮಾಡ್ತಾನೆ. ಆ ಪಾದುಕೆಗಳ ಮೇಲೆ ಭಗವಂತ ಕಾಲ್ಗಳನ್ನ ಇಡ್ತಾನೆ. ಭರತ ಆ ಪಾದುಕೆಗಳನ್ನ ತಲೆ ಮೇಲೆ ಎತ್ಕೊಂಡು ಅಯೋಧ್ಯೆಯ ಅಯೋಧ್ಯೆಯ ಸಿಂಹಾಸನದ ಮೇಲೆ ಇಡ್ತಾನೆ. ನೀವು ವರ ಕೊಟ್ಟಿ ಕೊಟ್ಟಿದ್ದಂಥ ಮರ ಹದಿನಾಲ್ಕು ವರ್ಷ ಅಯೋಧ್ಯೆಯಲ್ಲಿ ರಾಜನಾಗಿ ಆಳತ್ತೆ. ಅಲ್ಲಿ ಶಿಷ್ಯ ಕೇಳಿಸಿಕೊಂಡು ಬಹಳ ಖುಷಿ ಪಡ್ತಾನೆ. ಅವನು ಅವರ ಗುರುಗಳಿಗೆ ನಮಸ್ಕಾರ ಮಾಡ್ತಾನೆ. ಈ ಕಥೆಯಿಂದ ಏನು ಕಲಿಕೆ ತಿಳ್ಕೊಳ್ಬಹುದು ಅಂತ ನನ್ನ ಅಕ್ಕ ಇಂಚರ ಹೇಳ್ತಾಳೆ.
ಈ ಕಥೆಯಿಂದ ನಾವೇನು ತಿಳ್ಕೊಬೋದು ಅಂದರೆ, ಭಗವಂತ ಪ್ರತಿಯೊಂದನ್ನು ಮಾಡ್ಬೋದು. ಒಂದು ಮರ ಅಯೋಧ್ಯದ ಮಹಾರಾಜ ಆಗಿದೆ ಅಂದರೆ ಅದು ಭಗವಂತನ ಲೀಲೆ. ಈ ಮರ ಪರೋಪಕಾರಕ್ಕಾಗಿ ತನ್ನ ಜೀವನವನ್ನು ಇಟ್ಟಿದೆ. ಹಾಗಾಗಿ ಭಗವಂತ ಆ ಮರದ ಆಸೆಯನ್ನು ನೆರವೇರಿಸ್ ನೆರವೇರಿಸಿದ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಉಪಕಾರಾರ್ಥಂ ಇದಂ ಶರೀರಂ. ವೃಕ್ಷಗಳು ಹಣ್ಣನ್ನು ಆ ಪರೋಪಕಾರಕ್ಕಾಗಿಯೇ ಕೊಡುತ್ತದೆ, ಬೇರೆಯವ್ರಿಗೆ ಸಹಾಯ ಆಗಲಿ ಅಂತ ಕೊಡುತ್ತೆ ಹೊತ್ತು ತನಗೆ ತಾನೇ ಕೊಡೋದಿಲ್ಲ. ಹಾಗೆ ನದಿಗಳು ಬೇರೆಯವ್ರಿಗೆ ನೀರು ಕುಡಿಯೋಕ್ಕೆ ಸ್ವಚ್ಛವಾದ ನೀರು ಸಿಗಲಿ ಅಂತ ಅದು ಹರಿಯತ್ತೆ. ಹಸುಗಳು ಬೇರೆಯವ್ರಿಗೆ ಹಾಲು ಸಿಗಲಿ ಅಂತ ಹಾಲನ್ನು ಕೊಡುತ್ತೆ. ಅದೇ ರೀತಿ ನಾವು ಪರೋಪಕಾರಗಳಾಗಿ ಕಾ ಇರಬೇಕು, ಬೇರೆಯವರಿಗೆ ಪರೋಪಕಾರವನ್ನು ಮಾಡಬೇಕು. ಈ ಶರೀರ ಇರೋದು ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ಅಂತ ಈ ಸುಭಾಷಿತ ಹೇಳುತ್ತೆ. ಪರೋಪಕಾರಿಯಾಗಿರೋರನ್ನ ಭಗವಂತ ಯಾವಾಗಲೂ ಕಾಯ್ತಾನೆ. ನಮಸ್ಕಾರ.